ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಡಿ.ಜಿ ರವಿ ಕುಮಾರ್ ಅಂತೇಳಿ. ನಾನು ಸಿದ್ಧವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಸಿದ್ಧವೈದ್ಯ ಅಂದರೆ ಏನು ಅನ್ನೋದನ್ನು ಪರಿಪೂರ್ಣ ವಿವರ ತಿಳಿದುಕೊಳ್ಳೋಣ. ಸಿದ್ಧವೈದ್ಯ ಅಂದರೆ ಇದು ಹುಟ್ಟಿದ್ದು ಬಂದು ತಮಿಳ್ನಾಡಲ್ಲಿ. ತಮಿಳ್ನಾಡು ಅಂದರೆ ನಮ್ಮ ಪಕ್ಕದ ರಾಜ್ಯ ತಮಿಳ್ನಾಡಲ್ಲಿ ಹುಟ್ಟಿರ್ತಕ್ಕಂಥದ್ದು. ಇದಕ್ಕೆ ಮೂಲಕರ್ತರು ಅಂತಂದರೆ ಅಗಸ್ತ್ಯ ಮಹಾಮುನಿಗಳು. ನಮ್ಮ ಕರ್ನಾಟಕದ ಕಾವೇರಿಯನ್ನು ಭೂಮಿಗೆ ತಂದಿರತಕ್ಕಂಥ ಅಗಸ್ತ್ಯ ಮಹಾಮುನಿ ಅಂತ ಕರಿತೀವಲ್ಲ, ಅವರೇನೆ. ಮ್ಯಾಕ್ಸಿಮಮ್ ಕಮ್ಮಿ ಕಮ್ಮಿ ಅಂತಂದ್ರೂ ಅವರ ಒಂದು ಅನುಭವದಲ್ಲಿ 132 ಗ್ರಂಥಗಳು ಆ ಒಂದು ಸಿದ್ಧವೈದ್ಯದ ಬಗ್ಗೆ ಆಗಬಹುದು, ಅಥವಾ ಈ ಭೂಮಿಯಲ್ಲಿರ್ತಕ್ಕಂಥ ಕರೆಂಟು ಉತ್ಪಾದನೆ. ನೋಡಿ, ಕರೆಂಟು ಉತ್ಪಾದನೆ ಯಾರೋ ಮಾಡಿದ್ದಾರೆ ಅಂತ ಬಂತು, ಆಮೇಲೆ ಏರೋಪ್ಲೇನ್ ಉತ್ಪಾದನೆ, ಇವೆಲ್ಲ ಯಾರ್ಯಾರೋ ಹೇಳಿದ್ದಾರೆ. ಆದರೆ ಅಗಸ್ತ್ಯ ಮಹಾಮುನಿಗಳಿಂದ ಬಂದಿರತಕ್ಕಂಥ ಒಂದು ಗ್ರಂಥ ಇದೆ, ಅಗಸ್ತ್ಯ ಸಂಹಿತ ಅಂತೇಳಿ. ಇದರಲ್ಲಿ ಬೇಕಾದರೆ ನೋಡಿ, ಚೆಕ್ ಮಾಡಿ. ಅದರಲ್ಲಿ ಬ್ಯಾಟ್ರಿಗಳಿಂದ ಹಿಡಿದು ಪ್ರತಿಯೊಂದು ಕರೆಂಟ್ ಉತ್ಪಾದನೆ ಹೆಂಗೆ ಮತ್ತು ಬಲ್ಪ್ಗಳು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಪರಿಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅಂಥ ಒಂದು ಅಗಸ್ತ್ಯ ಮಹಾಮುನಿಗಳಿಂದ ಬಂದಿರತಕ್ಕಂಥ ಈ ಸಿದ್ಧವೈದ್ಯ ಇವತ್ತು ಇದನ್ನು ಕಂಡ್ರೆ ತುಂಬ ಜನಕ್ಕೆ ಭಯ ಇದೆ. ಸಿದ್ಧವೈದ್ಯ ಅಂದರೆ ಏನು ಅಂತಂದರೆ ಪಾಷಾಣ ವೈದ್ಯ ಅಂತ ತಿಳ್ಕೊಂಡಿರ್ತಾರೆ. ಪಾಷಾಣ ವೈದ್ಯ ಅಂದರೆ ಏನು? ಪಾಷಾಣಗಳು ಯಾವ ರೀತಿ ನಾವು ಬಳಸ್ಕೋಬೇಕು, ಯಾವ ರೀತಿ ಶುದ್ಧಿಗಳು ಮಾಡಬೇಕು ಅನ್ನೋದನ್ನು ನಾನು ವಿವರವಾಗಿ ತಿಳಿಸ್ಕೊಡ್ತೀನಿ. ಈಗ ಸಿದ್ಧವೈದ್ಯ ಅಂದರೆ ಏನು ಅಂತಂದರೆ ನೋಡಿ, ಸಿದ್ಧ ಪುರುಷರು ಅಂತ ಕರಿತೀವಿ ಅವರನ್ನು. ಸಿದ್ಧ ಪುರುಷರು ಅಂದರೆ ಯಾರು? ಎಲ್ಲ ರೀತಿಯಲ್ಲಿ ವಿದ್ಯೆಗಳಲ್ಲೂ, ಪ್ರತಿಯೊಂದು ವಿದ್ಯೆಗಳಲ್ಲೂ ಆತನು ನಿಸೀಮನಾಗಿರ್ತಾನೆ. ಅಂಥ ವ್ಯಕ್ತಿನ ಸಿದ್ಧ ವೈದ್ಯರು ಅಂತ ಕರಿತೀವಿ. ಸಿದ್ಧ ವೈದ್ಯ ಅಂದರೆ ಈ ರೀತಿ ಆಗಿರ್ತಕ್ಕಂಥ ಒಂದು ಸಿದ್ಧ ಪುರುಷರಿಂದ ಬಂದಿರತಕ್ಕಂಥ ವಿದ್ಯೆನ ಸಿದ್ಧ ವೈದ್ಯ ಅಂತ ಕರೀತಾರೆ. ಇವರಿಂದ ಏನೇನು ಬಂತು ಅಂತಂದರೆ ನೋಡಿ, ನವಪಾಷಾಣಗಳು ಅಂತ ಕರಿತೀವಿ. ನವಪಾಷಾಣಗಳಂದರೆ ನೋಡಿ, ಇಂಗ್ಲೀಕ, ರಸಕರ್ಪೂರ, ಸವೀರ, ಈ ರೀತಿ ನವಪಾಷಾಣಗಳು. ಇದು ಯಾವ ರೀತಿ ಅಂತಂದರೆ ಹಾಗೆ ತಗೊಂಡಾಗ ಅದರಿಂದ ಸೈಡ್ ಎಫೆಕ್ಟ್ ಬರುತ್ತೆ. ಎಷ್ಟು ವಿಷವೋ ಅಷ್ಟೇ ಅಮೃತ. ಅದು ಅಮೃತಕ್ಕೆ ಸಮನಾಗಿರ್ತಕ್ಕಂಥ ಒಂದು ಪಾಷಾಣ ವೈದ್ಯನ ಸಿದ್ಧ ವೈದ್ಯ ಅಂತ ಕರೀತಾರೆ. ಈ ಒಂದು ಸಿದ್ಧ ಪುರುಷರು ಇರ್ತಕ್ಕಂಥ ವೈದ್ಯ, ಅದನ್ನು ನಾವು ಮೊದಲನೇದಾಗಿ ನವಪಾಷಾಣಗಳು ಅಂತ ಕರಿತೀವಲ್ಲ, ನವಪಾಷಾಣಗಳಲ್ಲಿ ಒಂದು ವಿಗ್ರಹ ಇದೆ. ಅದು ಮೂಲ ವಿಗ್ರಹ ಬಂದು ಪಳನಿಯಲ್ಲಿ ಒಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನ ವಿಗ್ರಹ ರೂಪದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ನವಪಾಷಾಣಗಳು ಅಂತ ಇದೇ ಈ ಸಿದ್ಧವೈದ್ಯದಲ್ಲಿ ಮಾಡಿರ್ತಕ್ಕಂಥದ್ದು. ಅದನ್ನು ಸ್ಥಾಪಿಸಿದವರು ಬಂದು ಬೋಗರ್ ಅಂತ ಸ್ಥಾಪನೆ ಮಾಡಿಬಿಟ್ಟು ಅದನ್ನು ಏನು ಮಾಡ್ತಾರೆ ಅಂತಂದರೆ, ಎಲ್ಲರಿಗೂ ಅನುಕೂಲವಾಗಲಿ, ಆರೋಗ್ಯ ಎಲ್ಲರಲ್ಲೂ ಚೆನ್ನಾಗಿರಲಿ ಅಂತೇಳಿ ಆಗೇನು ಮಾಡ್ತಿದ್ರು ಅಂದರೆ ಹಾಲಿನ ಅಭಿಷೇಕ ಮಾಡೋರು. ಅದಕ್ಕೆ ಅಭಿಷೇಕ ಮಾಡಿರ್ತಕ್ಕಂಥದ್ದು ಒಂದು ಕಡೆ ಬಂದು ಸ್ಟಾಕ್ ಆಗ್ತದೆ. ಆ ಸ್ಟಾಕ್ ಆಗಿರ್ತಕ್ಕಂಥದ್ದನ್ನು ತೀರ್ಥ ರೂಪದಲ್ಲಿ ಪ್ರತಿನಿತ್ಯ ಬರ್ತಕ್ಕಂಥ ಪೇಷಂಟ್, ಇದು ಆರೋಗ್ಯ ಇಲ್ಲಿ ಇಲ್ಲದೆ ಹೋಗಲಿ, ತೀರ್ಥ ರೂಪದಲ್ಲಿ ಅದನ್ನು ಕೊಡ್ತಾಯಿದ್ರು. ಕೊಟ್ಟಾಗ ಅವರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅಂದರೆ ನೋಡಿ, ಆರೋಗ್ಯ ಹದಗೆಟ್ಟಿದೆ ಅಂತ ತಿಳ್ಕೊಳ್ಳೋಣ, ಯಾರಿಗೆ ಕ್ಯಾನ್ಸರಿಂದ ಹಿಡಿದು HIV ಪ್ರತಿಯೊಂದು ಯಾವುದೇ ಇರಲಿ, ಸಮಸ್ಯೆಗಳು, ನೆಗಡಿ, ಕೆಮ್ಮು ಏನೇ ಇರಲಿ ಅಂಥವ್ರಿಗೆ ಆ ಒಂದು ತೀರ್ಥ ರೂಪದಲ್ಲಿ ಒಂದು ಅರ್ಧ ಚಮಚ ಅಷ್ಟು ಕೊಟ್ಟಾಗ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇತ್ತು. ಆದರೆ ಡೈರೆಕ್ಟಾಗಿ ಅದನ್ನು ತಗೊಳಂಗಿಲ್ಲ, ಅದರಲ್ಲಿ ಬಂದಿರತಕ್ಕಂಥ ತೀರ್ಥನ ಮಾತ್ರ ನಾವು ತಗೊತಾ ಇದ್ರು. ಅದನ್ನು ಕೊಟ್ಟು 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 ಏನಾಗಿದೆ ಅಂತಂದರೆ ಆ ವಿಗ್ರಹ ಸವಿಯೋ ಸಮಯಕ್ಕೆ ಬಂದ್ಬಿಡ್ತು, ಪೂರ್ತಿ ಸೌದೋಗ್ತಾ ಇತ್ತು. ಅಭಿಷೇಕ ಮಾಡಿ ತೊಳಿಬೇಕಾದ್ರೆ ಕೈ ಆಡಿಸಿ ಆಡಿಸಿ ರಬ್ಬಾಗ್ತಾ ಇರ್ತದೆ. ಅದು ಆಡಿಸಿ ಆಡಿಸಿ ಏನಾಗುತ್ತೆ ಅಂದರೆ ಮುರಿಯೋ ಟೈಮ್ಗೆ ಬಂದ್ಬಿಡ್ತು. ಆ ಟೈಮಲ್ಲಿ ಏನು ಮಾಡಿದ್ರು ಅಂದರೆ ಅಲ್ಲಿಂದ ಮೂಲ ವಿಗ್ರಹನ ತೆಗೆದುಬಿಟ್ಟು ಕೆಳಗಡೆಗೆ ಪ್ರತಿಷ್ಠಾಪನೆ ಮಾಡಿ ಅದರ ಮೇಲಗಡೆ ಹೊಸ ವಿಗ್ರಹನ ಸ್ಥಾಪನೆ ಮಾಡಿಕೊಂಡ್ರು. ಆ ರೀತಿ ಮೂಲ ವಿಗ್ರಹನ ಅಲ್ಲಿ ಸ್ಥಾಪನೆ ಮಾಡಿದ್ರು. ಅಂದರೆ ಬೇರೆ ವಿಗ್ರಹನ, ಆ ವಿಗ್ರಹನ ಮೂಲ ವಿಗ್ರಹನ ಕೆಳಗಡೆ ಇಟ್ಬಿಟ್ಟು ಮೇಲ್ಗಡೆ ಬೇರೆ ವಿಗ್ರಹನ ಸ್ಥಾಪನೆ ಮಾಡಿಕೊಂಡ್ರು. ಆವತ್ತಿಂದ ಆ ಒಂದು ತೀರ್ಥನ ಕೊಡೋದು ರೂಢಿಯಲ್ಲಿದೆ, ಆದರೂ ವಾಸಿ ಆಗುತ್ತೆ ನಂಬಿಕೆ ಯಾರಿಗೂ ಇಲ್ಲ. ಆ ರೀತಿ ಸಿದ್ಧ ವೈದ್ಯ ಅಂದರೆ ತುಂಬ ಅದ್ಭುತವಾದ ಒಂದು ವೈದ್ಯ. ಇದನ್ನು ನಾವು ಶುದ್ಧೀಕರಣಗಳು, ಈ ನವಪಾಷಾಣಗಳನ್ನು ನಾವೇನು ಮಾಡ್ತೀವಿ ಅಂದರೆ ಗಿಡಮೂಲಿಕೆಗಳು, ayurveda ಗಿಡಮೂಲಿಕೆಗಳಲ್ಲಿರ್ತಕ್ಕಂಥ ಹಸಿ ಮೂಲಿಕೆ ರಸಗಳನ್ನು ತಗೊಂಡು ಅದನ್ನು ಶುದ್ಧೀಕರಣ ಮಾಡ್ತೀವಿ. ಶುದ್ಧೀಕರಣ ಮಾಡಿ ಅದರಲ್ಲಿ ಯಾವುದೇ ವಿಷಗುಣಗಳು ಇಲ್ಲದಂತೆ ಸರಿ ಮಾಡಿ ಅದನ್ನು ನಾವು ಔಷಧಿಯ ರೂಪದಲ್ಲಿ ಕೊಡ್ತಾ ಇರ್ತೀವಿ. ಕೊಟ್ಟಾಗ ನೋಡಿ, ಈಗಿನ ಜನ್ರೇಷನ್ ಯಾವ ರೀತಿ ಇದೆ ಅಂತಂದರೆ, ತಿಪ್ಪೆ ಗೊಬ್ಬರ ಹಾಕಿ ಬೆಳೆಸ್ತಾ ಇದ್ದಾಗ 6 ತಿಂಗಳು ಬೆಳೆ ಇತ್ತು ಒಂದು ವ್ಯಕ್ತಿಗೆ. ರೈತರಿಂದ ಬರ್ತಾ ಇರ್ತಕ್ಕಂಥದ್ದು 6 ತಿಂಗಳು, ಒಂದು ಭತ್ತ ಆಗ್ಬೋದು, ಯಾವುದೇ ಆಗಲಿ 6 ತಿಂಗಳು ಬೆಳೆ ಇದ್ದಾಗ ಆಗ ಒಬ್ಬ ಮನುಷ್ಯ ದೃಢವಾಗಿ ಕಾಯಿ ಚೆನ್ನಾಗಿತ್ತು. ಆತನ ಸಮಸ್ಯೆ ಹೆಂಗಿದೆ ಅಂತಂದ್ರೆ ಆತನಲ್ಲಿ ಯಾವುದೇ ರೋಗ ಬಂದ್ರೂ ಅತಿ ಶೀಘ್ರವಾಗಿ ಗುಣವಾಗ್ತಾ ಇತ್ತು. ರೋಗ ಅಂದರೆ ರೋಗ ನಿರೋಧಕ ಶಕ್ತಿ ಆತನಲ್ಲೇ ಉತ್ಪತ್ತಿ ಆಗ್ತಾ ಇತ್ತು. ಆದರೆ ಈಗ ಏನಾಗಿದೆ ಅಂದರೆ ಆ ರೋಗ ನಿರೋಧಕ ಶಕ್ತಿಯನ್ನು ಖುದ್ದಾಗಿ ಇಂಜೆಕ್ಷನ್ಗಳ ಮೂಲಕ ಮತ್ತು ಟ್ಯಾಬ್ಲೆಟ್ಗಳ ಮೂಲಕ ನಾವು ತಗೊಳ್ಳೋಷ್ಟು ಪ್ರಮೇಯಕ್ಕೆ ಬಂದಿದ್ದೀವಿ. ಈಗ ಆ ತಿಪ್ಪೆ ಗೊಬ್ಬರಗಳು ಬಳಸ್ತಾ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಇಲ್ಲದೇ ಇರೋ ಕಾರಣದಿಂದ ಮತ್ತು ಈಗ ಏನಾಗಿದೆ ಅಂದರೆ 2 ತಿಂಗಳು, 2.5 ತಿಂಗಳು, 3 ತಿಂಗಳಿಗೆ ಬೆಳೆ ಬರ್ತಾ ಇದೆ ಭೂಮಿಯಿಂದ. ಭೂಮಿಯಲ್ಲಿ ಎಷ್ಟು ಸಾರಾಂಶ ತಗೊಂಡು ಅಂದರೆ ಎಷ್ಟು ನಿಧಾನವಾಗಿ ಬೆಳೆ ಬರುತ್ತೋ ಅಷ್ಟು ನಿಧಾನವಾಗಿ ನಮ್ಮ ದೇಹ ದೃಢತ್ವವಾಗಿರ್ತದೆ. ಅದೇ 2 ತಿಂಗಳು ಬೆಳೆ, 3 ತಿಂಗಳು ಬೆಳೆ ಬಂತು ಅಂದ್ಕೊಳ್ಳಿ, ಆತನ ದೇಹನೂ ಅಷ್ಟೇ ನಶಿಸ್ತಾ ಇರ್ತದೆ. ಈ ರೀತಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಗಿಡಮೂಲಿಕೆಗಳಿಂದ ಏಕದಮ್ಮ ಕೆಲಸ ಮಾಡಿ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ayurveda ಯಾವತ್ತಿದ್ರೂ ನಿಧಾನ. ಆ ಒಂದು ಪದ್ಧತಿಯಿಂದ ಫಾಸ್ಟಾಗಿ ಜನ್ರೇಷನ್ ಚೆನ್ನಾಗಿ ಕೆಲಸ ಮಾಡಬೇಕು. ಈಗಿರ್ತಕ್ಕಂಥ ಕೆಮಿಕಲ್ ಫುಡ್ಗಳು ತಿಂದು ತಿಂದು ಆರೋಗ್ಯನ ಹಾಳು ಮಾಡ್ಕೊಂಡಿರ್ತಾರೆ. ಆ ಒಂದು ಕಾರಣದಿಂದ ನಾವೇನು ಮಾಡ್ತೀವಿ ಅಂತಂದರೆ ಈ ಸಿದ್ಧ ವೈದ್ಯನ ಅದಕ್ಕೆ ಆ್ಯಡ್ ಮಾಡ್ತಾ ಬರ್ತೀವಿ. ಗಿಡಮೂಲಿಕೆಗಳ ಜೊತೆಗೆ ಸಿದ್ಧ ವೈದ್ಯನ ಆ್ಯಡ್ ಮಾಡಿದಾಗ ಏನಾಗುತ್ತಂದರೆ ಯುನಾನಿ ವೈದ್ಯ ಅಂತ ಕರಿತೀವಿ. ಆ ಯುನಾನಿ ವೈದ್ಯನ ಪ್ರತಿಯೊಬ್ಬರಿಗೂ ಕೊಡ್ತಾ ಇರ್ತೀವಿ. ಕೊಟ್ಟಾಗ ಏನಾಗುತ್ತಂದರೆ ಅವರಲ್ಲಿ ದೀರ್ಘಕಾಲಿಕ ಸಮಸ್ಯೆಗಳು ಯಾರಲ್ಲಾದರೂ ಇದ್ದಾಗ ಅಂದರೆ ಕೆಲವರು ತಗೊಂಡಿರ್ತಾರೆ ನೋಡಿ, ನಾನು ಚಿಕ್ಕ ಹುಡುಗನಾಗಿದ್ದಾಗ ಊರಿಗೊಬ್ಬನಿಗೆ ಶುಗರ್, ಒಬ್ರಿಗೋ ಇಬ್ರಿಗೋ ಶುಗರ್ ಇತ್ತು. 100 ಜನದಲ್ಲಿ ಒಬ್ಬನಿಗೋ ಇಬ್ರಿಗೋ ಶುಗರ್ ಇತ್ತು. ಆದರೆ ಈಗೇನಾಗಿದೆ, ನನಗೂ 50ರಿಂದ 60 ವರ್ಷ ಆಗ್ತಾ ಇದೆ. ಆದರೆ ಈಗ ಪ್ರತಿಯೊಬ್ಬರಲ್ಲೂ ಮ್ಯಾಕ್ಸಿಮಮ್ 100 ಜನಕ್ಕೆ ತಗೊಂಡಾಗ 100 ಜನದಲ್ಲಿ 60 ಜನಕ್ಕೆ ಈ ಶುಗರ್ ಅನ್ನೋ ರೋಗ ಇದೆ. ಕಾರಣ ಏನು ಹೇಳಿ? ನಾವು ತಿಂತಾ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಸರಿ ಇಲ್ಲದೆ ಇರೋ ಕಾರಣದಿಂದ. ಆ ಒಂದು ಸಮಸ್ಯೆ ನಿಮ್ಮಲ್ಲಿ ನೀವಾಗಿ ದೂರ ಮಾಡ್ಕೋಬೇಕು ಅಂತಂದರೆ ನೋಡಿ, ಆದಷ್ಟು ಕೆಮಿಕಲ್ ಆ್ಯಡ್ ಆಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸೋದು ಬಿಟ್ಟು ನ್ಯಾಚುರಲ್ ಆಗಿರ್ತಕ್ಕಂಥ ಅದನ್ನು ಬಳಸೋದನ್ನು ತುಂಬ ಉತ್ತಮ ಮಾಡ್ಕೊಳ್ಳಿ, ತುಂಬ ಅಭ್ಯಾಸ ಮಾಡ್ಕೊಳ್ಳಿ. ಅಭ್ಯಾಸ ಮಾಡಿಕೊಂಡಾಗ ನಿಮ್ಮಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತಾ ಇರ್ತದೆ. ಆವಾಗ ನೀವು ಯಾವುದೇ ಒಂದು ಔಷಧಿಗಳು ತಗೊಂಡ್ರು ಬೇಗ ನಿಮಗೆ ಗುಣವಾಗ್ತಾ ಇರ್ತದೆ. ಈಗ ಸಿಂಪಲಾಗಿ ತಗೊಳ್ಳೋಣ, ಒಂದು ಚಿಕನ್ನ ಬೆಳೆಸಬೇಕಾದ್ರೆ ಏನು ಮಾಡ್ತಾರೆ ಅಂತಂದರೆ, ಒಂದು ಕೋಳಿ, ಫಾರಂ ಕೋಳಿ ಬರ್ತಾ ಇದೆಯಲ್ಲ, ಅದನ್ನು ಬೆಳೆಸಬೇಕಾದ್ರೆ ಅದಕ್ಕೆ ಸ್ಟಿರಾಯ್ಡ್ಸ್ ಕೊಡ್ತಾರೆ ಮತ್ತು ಗ್ರೋತಿಂಗ್ ಇಂಜೆಕ್ಷನ್ಸ್ ಕೊಡ್ತಾ ಇರ್ತಾರೆ. ಅದು 1-1.5 ತಿಂಗಳಲ್ಲಿ ಗ್ರೋತ್ ಆಗ್ತದೆ. ಎಷ್ಟು? 2-2.5 kg ಆಗ್ತದೆ. ಕಾರಣ ಏನಂದರೆ, ಒಂದು ನಾಟಿ ಕೋಳಿ ಬೆಳಿಬೇಕಾದ್ರೆ ಮ್ಯಾಕ್ಸಿಮಮ್ಮು 6 ತಿಂಗಳು ಬೇಕು. 1.5ರಿಂದ 2 kg ಆಗಬೇಕು ಅಂದರೆ ಒಂದು ನಾಟಿ ಕೋಳಿ 6 ತಿಂಗಳು ಬೇಕು. ಆದರೆ ಈಗ ಬರ್ತಾ ಇರ್ತಕ್ಕಂಥ ಕೋಳಿ 1-1.5 ತಿಂಗಳಲ್ಲಿ 2-2.5 kg ಆಗಿರ್ತದೆ. ಅದಕ್ಕೆ ಕಾರಣ ಏನಂದರೆ ಗ್ರೋತಿಂಗ್ ಇಂಜೆಕ್ಷನ್. ಈ ಗ್ರೋತಿಂಗ್ ಅನ್ನೋದು ನಾವು ಕೊಟ್ಟಾಗ ಏನಾಗುತ್ತೆ, ಅದನ್ನು ನಾವು ತಿಂತೀವಲ್ಲ, ತಿಂದಾಗ ನಮ್ಮ ಮೈ ಬೆಳೀತಾ ಇರ್ತದೆ, ನಮ್ಮಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿನ ಕಂಟ್ರೋಲ್ ಮಾಡ್ತಾ ಇರ್ತದೆ, ಕಮ್ಮಿ ಮಾಡ್ತಾ ಇರ್ತದೆ. ಈಗ ಸಿಂಪಲ್ ಆಗಿ ಒಂದು ತಗೋಬೇಕು ಅಂತಂದರೆ, ಆ ರೋಗ ನಿರೋಧಕ ಒಂದು 500 mg tablet ನಾವು ತಗೊಂಡಾಗ ಅದು ನಮ್ಮಲ್ಲಿರ್ತಕ್ಕಂಥ ರೋಗನ 100 mgಲೇ ಗುಣ ಮಾಡ್ತದೆ. ಆದರೆ ಇನ್ನು 400 mg ನಮ್ಗೆ ಸೈಡ್ ಎಫೆಕ್ಟ್ ಕೊಡ್ತಾ ಇರ್ತದೆ. ಇಂಥ ಸಮಸ್ಯೆಗಳು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇದೆ. ಅದಕ್ಕೆ ನಾನೇನು ಹೇಳೋದು ಅಂತಂದರೆ, ನ್ಯಾಚುರಲ್ ಆಗಿರ್ತಕ್ಕಂಥ ಔಷಧೀಯ ಗುಣಗಳಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸ್ಕೋಬೋದು. ಹಾಗೂ ಸಮಸ್ಯೆ ಯಾರಿಗಾದ್ರೂ ಜಾಸ್ತಿ ಇದ್ದಾಗ ಇದು ತೀರೋದೇ ಇಲ್ಲ, ಆಸ್ಪತ್ರೆಗಳೆಲ್ಲ ರೌಂಡ್ ಹೊಡೆದ್ಬಿಟ್ಟಿದ್ದೀವಿ, ಇದು ಆಗ್ತಾ ಇಲ್ಲ ಅನ್ನೋರು ಯಾರಾದರೂ ಇದ್ದರೆ ನೀವು ದಯವಿಟ್ಟು ಬರ್ಬೋದು. ಇದಕ್ಕೆ ನಮ್ಮಲ್ಲಿ ಸಿದ್ಧ ವೈದ್ಯ ಪ್ರಕಾರವಾಗಿ ವೈದ್ಯ ಕೊಡ್ತಾ ಇರ್ತೀವಿ ಕೆಲವರಿಗೆ. ಯಾಕಂದರೆ ಸಮಸ್ಯೆ ಜಾಸ್ತಿ ಇರ್ತಕ್ಕಂಥವ್ರಿಗೆ ಸಿದ್ಧ ವೈದ್ಯದಲ್ಲಿ ಕೊಡ್ತೀವಿ, ಸಮಸ್ಯೆ ಕಡಿಮೆ ಇದ್ದಿರ್ತಕ್ಕಂಥವ್ರಿಗೆ ನಾಟಿ ವೈದ್ಯದಲ್ಲಿ ಕೊಡ್ತಾ ಇರ್ತೀವಿ. ಈ ಒಂದು ಪದ್ಧತಿಗಳನ್ನ ಪ್ರತಿಯೊಬ್ಬರು ರೂಢಿಸ್ಕೊಳ್ಳಿ. ನನ್ನಲ್ಲೇ ಬನ್ನಿ ಅಂತ ನಾನು ಯಾರನ್ನೂ ಕರೆಯೋದಿಲ್ಲ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಸಿದ್ಧ ವೈದ್ಯ ಕಡಿಮೆ ಇದೆ, ನಾಟಿ ವೈದ್ಯ ಮಾತ್ರ ಜಾಸ್ತಿ ಇದೆ. ಯಾವುದೇ ಒಂದು ಹಳ್ಳಿಗೆ ಹೋದ್ರೂ ಏನಾಗುತ್ತೆ ಅಂದರೆ, ನಾಟಿ ಯಾರೋ ಒಬ್ರು ನಾಟಿ ವೈದ್ಯ ಮಾಡ್ತಾ ಇರ್ತಾರೆ, ಪಾರಂಪರಿಕ ವೈದ್ಯ ಮಾಡ್ಕೊಂಡ್ ಬರ್ತಾ ಇರ್ತಾರೆ, ಗುರು ಪರಂಪರೆಯಿಂದ ಬರ್ತಾ ಇರ್ತಾರೆ. ಆದರೆ ಸಿದ್ಧ ವೈದ್ಯ ಕಡಿಮೆ ಇದೆ. ಆದರೆ ಸಿದ್ಧ ವೈದ್ಯ ಬಂದು ನಮ್ಮ ತಮಿಳುನಾಡಲ್ಲಿ ಬಹಳಷ್ಟು ಜನಗಳಲ್ಲಿ ಗೊತ್ತಿದೆ, ನಾಟಿ ವೈದ್ಯ ಕಮ್ಮಿಯಲ್ಲಿ, ಸಿದ್ಧ ವೈದ್ಯ ಬಹಳಷ್ಟು ಜಾಸ್ತಿ ಇದೆ. ಆ ಒಂದು ಕಾರಣದಿಂದ ನಾನೇನು ಹೇಳೋದು ಅಂದರೆ, ನಿಮಗೆ ನೀವಾಗಿ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಆ ಒಂದು ರೋಗನ ಕ್ಲಿಯರ್ ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಯಾರಾದರೂ ಇದ್ದವರು ನೀವು ಬೇಕಾದರೆ ಬರಬಹುದು. ಈ ಒಂದು ಸಿದ್ಧ ವೈದ್ಯ ಅಂದರೆ ಏನು ಅನ್ನೋದನ್ನು ಯೂಟ್ಯೂಬಲ್ಲಿ ಪ್ರತಿಯೊಂದರಲ್ಲೂ ನೀವು ಹುಡುಕಿ ಸಿಗುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಯಾರಿಗೂ ಬರೋದಿಲ್ಲ. ಕಾರಣ ಏನಂದರೆ, ಅದೇ ರೀತಿ ನಾವು ಫಸ್ಟ್ ತಿಂದು ಇದು ಸರಿಯಾಗಿದೆ ಅಂತಂದ ಅಂದಮೇಲೆ ಮತ್ತೊಬ್ಬರು ಕೊಡೋಕೆ ಸ್ಟಾರ್ಟ್ ಮಾಡೋದು ನಾವು.
ಡೈರೆಕ್ಟಾಗಿ ಯಾರಿಗೂ ಕೊಡೋದಿಲ್ಲ. ಯಾಕಂತಂದರೆ ಅದು ಸೈಡ್ ಎಫೆಕ್ಟ್ ಬರುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಅದನ್ನು ಶುದ್ಧೀಕರಣ ಅಂತ ಮಾಡ್ತೀವಿ. ಶುದ್ಧೀಕರಣಗಳು ಕರೆಕ್ಟಾಗಿದ್ದಾಗ ಈ ಅಮೃತ ಇದ್ದಂಗೆ ಇರ್ತದೆ. ನಿಮಗೆ ಗ್ರೋತಿಂಗ್ ಇಂಜೆಕ್ಷನ್ಸ್ ಕೊಟ್ಟು ಕೊಟ್ಟು ಈ ಏನಾಗಿದೆ ಅಂತಂದರೆ ಪೇಯ್ನ್ ಕಿಲ್ಲರ್ಸ್ ಇಂಜೆಕ್ಷನ್ ಕೊಡ್ತಿರ್ತಾರೆ ಜನ ಈ ಡಾಕ್ಟರ್ಗಳ ಹತ್ರ ಹೋದಾಗ. ಆ ಸಮಯಕ್ಕೆ ತಕ್ಕನಂತೆ ಮಾತ್ರ ಅದು ನಿಮಗೆ ಕಂಟ್ರೋಲ್ ಮಾಡ್ತಾ ಇರ್ತದೆ. ಅದನ್ನು ಬಿಟ್ಟರೆ ಮತ್ತೆ ರೈಸ್ ಆಗ್ತಾ ಇರ್ತದೆ. ಅಂಥ ಸಮಸ್ಯೆಗಳು ಈ ಒಂದು ಸಿದ್ಧ ವೈದ್ಯದಲ್ಲಾಗ್ಬೋದು, ನಾಟಿ ವೈದ್ಯದಲ್ಲಾಗ್ಬೋದು ಇರೋದಿಲ್ಲ. ಸಿದ್ಧ ವೈದ್ಯ ಅಂದರೆ ತಮಿಳುನಾಡಿನಲ್ಲಿ ಬಹಳಷ್ಟು ಜನಗಳು ಸಿದ್ಧಿ ಪುರುಷರುಗಳು ಈ ಒಂದು ವೈದ್ಯನ ಮಾಡ್ಕೊಂಡು ಬರ್ತಾಯಿದ್ರು. ಅದನ್ನು ನಾವು ಕಲಿಬೇಕು ಅಂತಂದರೆ ತಮಿಳ್ನಾಡಿಗೆ ಹೋಗ್ಬೇಕು. ಅವರ ಒಂದು ಆಧಾರಗಳಾಗ್ಬೋದು, ಯಾವುದೇ ಆಗಲಿ, ಫಸ್ಟು ಮೊದಲನೇದಾಗಿ ಅಲ್ಲೋಗಿ ಟ್ರೈನಿಂಗ್ ತಗೋಬೇಕು. ಟ್ರೈನಿಂಗ್ ತಗೊಂಡು ಯಾವ್ಯಾವ ಪಾಷಾಣಗಳನ್ನ ಯಾವ್ಯಾವ ರೀತಿ ಶುದ್ಧಿಗಳು ಮಾಡಬೇಕು, ಯಾವ್ಯಾವ ರೀತಿ ಅದನ್ನು ಬಳಸ್ಕೋಬೇಕು ಅನ್ನೋದನ್ನು ಅವ್ರು ನಮಗೆ ಟ್ರೈನಿಂಗ್ ಕೊಡ್ತಾರೆ. ಕೊಟ್ಟಾಗ ಅದರ ಒಂದು ಪ್ರಕಾರವಾಗಿ ನಾವೇ ವೈದ್ಯ ಕಲ್ತ್ಕೊಂಡು ಇಲ್ಲಿಗೆ ಬಂಟ ಬಂದಿರ್ತೀವಿ.